కాంతార వన్కి అమ్మ మొగుడు ఇది.
అవునా?
థౌసండ్ క్రోర్స్ పక్కా.
సినిమా ఎట్లుందంటే రిషబ్ శెట్టి యాక్షన్ ఎక్సలెంట్.
ನಮಸ್ಕಾರ ಸ್ನೇಹಿತರೆ, ಎಲ್ಲಿ ನೋಡಿದ್ರೂ ಕಾಂತಾರ ಕಾಂತಾರ ಕಾಂತಾರ. ಕೊನೆಗೂ ರಿಷಬ್ ಶೆಟ್ಟಿಯವರು ಅದ್ಭುತವಾದ ಸಿನಿಮಾವನ್ನ ಜನರ ಮುಂದೆ ತಂದಿದ್ದಾರೆ. ಸಿನಿಮಾ ನೋಡಿದ ಪ್ರತಿಯೊಬ್ಬರಿಗೂ ಮೈ ರೋಮಾಂಚನವಾಗಿದೆ. ನನಗೂ ಕೂಡ ಸಿನಿಮಾ ನೋಡಿದ ಮೇಲೆ ಇನ್ನೂ ಆ ಗುಂಗಿನಿಂದ ಆಚೆ ಬರೋಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ ಮೂಡಿಬಂದಿದೆ. ಇನ್ನು ಭಾರತಾದ್ಯಂತ ಮೊದಲ ದಿನವೇ ಹದಿಮೂರು ಸಾವಿರ ಶೋಗಳನ್ನ ಕಾಂತಾರ ಪ್ರದರ್ಶಿಸುತ್ತಿದೆ. ಅಷ್ಟೇ ಅಲ್ಲದೆ ಬಾಕ್ಸ್ ಆಫೀಸ್ ಅನ್ನ ಧೂಳೆಬ್ಬಿಸುತ್ತಿದೆ. ಇನ್ನು ಕಾಂತಾರ ಸಿನಿಮಾ ಕೆಜಿಎಫ್ ಸಿನಿಮಾದ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡ್ತಾ ಕಾಂತಾರ ಚಾಪ್ಟರ್ ಒನ್ ಮೊದಲ ದಿನದ ಕಲೆಕ್ಷನ್ ಎಷ್ಟು ಕೋಟಿ ಗೊತ್ತಾ? ಕರ್ನಾಟಕ ಒಂದರಲ್ಲೇ ಎಷ್ಟು ಕಲೆಕ್ಷನ್ ಮಾಡಿದೆ, ಭಾರತದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ತಿಳಿದ್ರೆ ನೀವು ಕೂಡ ಶಾಕ್ ಆಗೋದು ಪಕ್ಕ. ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ಇನ್ನು ಈ ಬಾರಿಯೂ ಕೂಡ ಕಳೆದ ಬಾರಿಗಿಂತ ಜಾಸ್ತಿ ಸದ್ದು ಮಾಡ್ತಿರೋ ಕಾಂತಾರ ಚಾಪ್ಟರ್ ಒನ್ಗೆ ಬೆಂಬಲ ಸೂಚಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಈ ಬಾರಿ ಕೂಡ ಕಾಂತಾರ ಸಿನಿಮಾಕ್ಕೆ ನ್ಯಾಷನಲ್ ಅವಾರ್ಡ್ ಸಿಗಲಿದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಷಬ್ ಶೆಟ್ಟಿ ಅಭಿನಯದ ಕಾಂತಾರ ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಇನ್ನು ಈ ಸಿನಿಮಾ ಕನ್ನಡ ಮಾತ್ರವಲ್ಲದೆ ತೆಲುಗು, ಹಿಂದಿ, ತಮಿಳು, ಮಲಯಾಳಂನಲ್ಲೂ ಕೂಡ ಸಖತ್ ಸೌಂಡ್ ಮಾಡಿ ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡವರವರೆಗೆ ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟಿದ್ರು. ಆ ಸಿನಿಮಾದ ಸಕ್ಸಸ್ನ ಬೆನ್ನಲ್ಲೇ ಕಾಂತಾರ ಸಿನಿಮಾದ ಮತ್ತೊಂದು ಪಾರ್ಟ್ ಬರಲಿದೆ ಎಂದು ಅನೌನ್ಸ್ ಮಾಡಿದ್ರು. ಅವರು ಅನೌನ್ಸ್ ಮಾಡಿದಾಗಿನಿಂದ ಬರೋಬ್ಬರಿ ಮೂರು ವರ್ಷಗಳ ಬಳಿಕ ಕಾಂತಾರ ಚಾಪ್ಟರ್ ಒನ್ ಅಕ್ಟೋಬರ್ ಎರಡರಂದು ಪ್ರಪಂಚಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. ಇನ್ನು ಮೂರು ವರ್ಷ ಕಾದಿದ್ದಕ್ಕೆ ಪ್ರೇಕ್ಷಕರಿಗೆ ಫುಲ್ ಪೈಸಾ ವಸೂಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಕಾಂತಾರ ಚಾಪ್ಟರ್ ಒನ್ ಶೂಟಿಂಗ್ ಶುರುವಾಯ್ತು, ನಿರೀಕ್ಷೆಗಳು ಕೂಡ ಜಾಸ್ತಿ ಆಯ್ತು. ಹಲವರಂತೂ ಟೀಕಿಸೋಕೆ ಶುರು ಮಾಡ್ಬಿಟ್ರು. ಯಾಕಂದ್ರೆ ಕಾಂತಾರ ಸಿನಿಮಾದಲ್ಲಿ ನಟನೆ ಮಾಡಿದ ಹಲವಾರು ನಟರು ಹೃದಯಾಘಾತದಿಂದ ಮತ್ತೊಂದು ಮಗದೊಂದು ಕಾರಣಗಳಿಂದ ಸಾವನ್ನಪ್ಪುತ್ತಿದ್ರು. ಇನ್ನು ಇದು ಸಿಕ್ಕಾಪಟ್ಟೆ ನೆಗೆಟಿವ್ ಪಬ್ಲಿಸಿಟಿ ಆಗೋಯ್ತು. ಇನ್ನು ಹಲವರಂತೂ ಸಿನಿಮಾದ ಶೂಟಿಂಗ್ ನಿಲ್ಲಿಸಬೇಕು, ದೈವದ ಹೆಸರು ಹೇಳ್ಕೊಂಡು ಆಟ ಆಡಿದ್ರೆ ಹೀಗೆ ಆಗೋದು ಅಂತೆಲ್ಲ ಹೇಳ್ತಿದ್ರು. ಆದ್ರೆ ಇದ್ಯಾವುದಕ್ಕೂ ತಲೆ ಕೊಡದೆ ದೈವವನ್ನ ನಂಬಿ ರಿಷಬ್ ಶೆಟ್ಟಿ ಅವರು ತಮ್ಮ ಕೆಲಸದ ಮೇಲೆ ಗಮನ ಹರಿಸಿದ್ರು.
ಇನ್ನು ಅದರ ಪ್ರತಿಫಲವೇ ಇವತ್ತು ಕಾಂತಾರ ದೇಶದಲ್ಲೇ ನಂಬರ್ ಒನ್ ಚಿತ್ರವಾಗಿ ಹೊರಹೊಮ್ಮಿದೆ. ಇನ್ನು ರಿಷಬ್ ಶೆಟ್ಟಿ ಅವರು ಕೂಡ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಮಾತನಾಡುವಾಗ ಶೂಟಿಂಗ್ನ ವೇಳೆ ಆದ ಅನಾಹುತಗಳಿಂದ ನಾನೇ ನಾಲ್ಕೈದು ಬಾರಿ ಸಾವನ್ನಪ್ಪಿ ಬಿಡ್ತಿದ್ದೆ ಅಂತ ಹೇಳಿ ಅಚ್ಚರಿಯನ್ನ ಮೂಡಿಸಿದ್ರು. ಆದ್ರೂ ಕೂಡ ಎಲ್ಲವನ್ನೂ ಬದಿಗಿಟ್ಟು ಮುನ್ನುಗ್ಗಿದ್ರು. ಇನ್ನು ಮತ್ತೊಂದು ಕಡೆ ತೆಲುಗುವಿನಲ್ಲಿ ಪ್ರಮೋಷನ್ ಮಾಡಕ್ಕೆ ಹೋದಾಗ ರಿಷಬ್ ಶೆಟ್ಟಿಯವರು ಕನ್ನಡದಲ್ಲೇ ಮಾತನಾಡಿದ್ರು. ಆಗ ತೆಲುಗು ರಾಜ್ಯಗಳಾದ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒಂದು ಟ್ರೆಂಡ್ ಅನ್ನ ಶುರು ಮಾಡಿದ್ರು. ಬಾಯ್ಕಾಟ್ ಕಾಂತಾರ ಚಾಪ್ಟರ್ ಒನ್, ಯಾರು ಕೂಡ ಕಾಂತಾರ ಸಿನಿಮಾವನ್ನ ನೋಡ್ಲೇಬೇಡಿ ಅಂತೆಲ್ಲ ಪ್ರಚಾರ ಮಾಡಿದ್ರು ಜನರು. ಯಾಕಂದ್ರೆ ಇದೇ ರಿಷಬ್ ಶೆಟ್ಟಿ ಅವರು ಮೂರು ವರ್ಷಗಳ ಹಿಂದೆ ಕಾಂತಾರ ಸಿನಿಮಾವನ್ನ ಪ್ರಮೋಟ್ ಮಾಡಲು ಹೋದಾಗ ಫಿಲ್ಮ್ ಚೆನ್ನಾಗಿದೆ, ತೆಲುಗು ಪ್ರೇಕ್ಷಕರೇ ಸಪೋರ್ಟ್ ಮಾಡಿರಿ ಅಂತೆಲ್ಲ ತೆಲುಗುವಿನಲ್ಲೇ ಮಾತನಾಡಿದ್ರು. ಆದ್ರೆ ಈಗ ಬೆಳೆದಿದ್ದೀನಿ ಅನ್ನೋ ದುರಾಂಕಾರದಲ್ಲಿ ತೆಲುಗು ಮಾತನಾಡ್ತಿಲ್ಲ ಅಂತ ತೆಲುಗು ಟ್ರೋಲರ್ಸ್ಗಳು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ಬಿಟ್ರು. ಆದ್ರೆ ಆಂಧ್ರ ಮತ್ತು ತೆಲಂಗಾಣದ ಜನ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಥಿಯೇಟರ್ಗಳಿಗೆ ಬಂದು ಸಿನಿಮಾವನ್ನ ನೋಡಿ ಶಬಾಷ್ ಅನ್ನುತ್ತಿದ್ದಾರೆ. ಅಷ್ಟೇ ಅಲ್ಲದೆ ರಾಜಮೌಳಿಯವರ ಆರ್ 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 ಸಿನಿಮಾ ಕೂಡ ಈ ಕಾಂತಾರ ಚಾಪ್ಟರ್ ಒನ್ ಮುಂದೆ ಏನೇನು ಇಲ್ಲವೆಂದು ಜನರು ಹಾಡಿ ಹೊಗಳಿದ್ದಾರೆ. ಸಾಮಾನ್ಯವಾಗಿ ಮೊದಲ ಸಿನಿಮಾದ ಹೆಸರಿನ ಮೇಲೆಯೇ ಎರಡನೇ ಸಿನಿಮಾ ಗೆದ್ದು ಬಿಡುತ್ತೆ ಅನ್ನೋ ವಾಡಿಕೆ ಇದೆ. ಹತ್ತಕ್ಕೆ ಎಂಟು ಬಾರಿ ಪಾರ್ಟ್ ಟೂಗಿಂತ ಪಾರ್ಟ್ ಒನ್ ಸಿನಿಮಾಗಳೇ ಚೆನ್ನಾಗಿರುತ್ತೆ. ತುಂಬಾ ಪ್ರೇಕ್ಷಕರಿಗೆ ಪಾರ್ಟ್ ಟೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದ್ರೆ ಅದನ್ನು ಮೀರಿ ಸಿನಿಮಾ ಗೆಲ್ಲುತ್ತೆ ಅಂತಂದ್ರೆ ಆ ಸಿನಿಮಾದಲ್ಲಿ ಡೈರೆಕ್ಷನ್ ಆಗಲಿ, ಆಕ್ಟಿಂಗ್ ಆಗಲಿ, ಕತೆ ಆಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲೂ ಜನರನ್ನು ಮೆಚ್ಚಿಸಲೇಬೇಕು. ಇನ್ನು ಆ ಸಾಲಿನಲ್ಲಿ ಈ ಹಿಂದೆ ಗೆದ್ದಿರೋ ಸಿನಿಮಾಗಳೆಂದ್ರೆ ತೆಲುಗುವಿನ ಬಾಹುಬಲಿ, ಪುಷ್ಪ ಮತ್ತು ನಮ್ಮ ಕನ್ನಡದ ಕೆಜಿಎಫ್ ಸಿನಿಮಾಗಳು. ಆದ್ರೆ ಈಗ ಕಾಂತಾರ ಕೂಡ ಆ ಸಾಲಿಗೆ ಸೇರುತ್ತೆ. ಇವೆಲ್ಲವೂ ಕೂಡ ರಿಷಬ್ ಶೆಟ್ಟಿಯವರ ಅದ್ಭುತ ನಟನೆ ಮತ್ತು ನಿರ್ದೇಶನ ಅಂತಾನೆ ಹೇಳಬಹುದು. ಇನ್ನು ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಕಾಂತಾರ ಮತ್ತು ಕಾಂತಾರ ಚಾಪ್ಟರ್ ಒನ್ಗೆ ತುಂಬಾನೇ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಸಿನಿಮಾದಲ್ಲಿ ತುಂಬಾ ತಮಾಷೆಯಾಗಿ ಫ್ರೀ ಫ್ಲೋ ಅಲ್ಲಿ ಸಿನಿಮಾ ನಡೆದು ಹೋಗುತ್ತೆ. ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಆ ಸಿನಿಮಾದಲ್ಲಿ ಅದ್ಭುತವಾಗಿ ಮೂಡಿಬಂದಿತ್ತು. ಆದ್ರೆ ಈಗ ಬಿಡುಗಡೆಯಾಗಿರೋ ಕಾಂತಾರ ಚಾಪ್ಟರ್ ಒನ್ ನಲ್ಲಿ ಪ್ರತಿಯೊಂದು ಸೀನ್ ಕೂಡ ರೋಮಾಂಚನಗೊಳಿಸುತ್ತೆ. ಈ ಕಾಂತಾರ ಚಾಪ್ಟರ್ ಒನ್ ನಲ್ಲಿ ಒಂದಲ್ಲ, ಬದಲಿಗೆ ಎರಡೆರಡು ಕ್ಲೈಮ್ಯಾಕ್ಸ್ ಇದೆ. ಹೌದು ಸ್ನೇಹಿತರೆ, ಇಂಟರ್ವಲ್ಗೂ ಮುಂಚೆ ಒಂದು ಕ್ಲೈಮ್ಯಾಕ್ಸ್, ಫಿಲಿಂನ ಕೊನೆಯಲ್ಲಿ ಕೂಡ ಬರೋದು ಮತ್ತೊಂದು ಕ್ಲೈಮ್ಯಾಕ್ಸ್ ಅಂತಾನೆ ಹೇಳ್ಬೋದು. ಯಾರೂ ಊಹಿಸಲಾಗದಂತಹ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು.
ಇನ್ನು ಪ್ರೊಡಕ್ಷನ್ ಕ್ವಾಲಿಟಿ, ವಿಎಫ್ಎಕ್ಸ್ ಪ್ರತಿಯೊಂದು ಕೂಡ ಅದ್ಭುತವಾಗಿ ಮೂಡಿಬಂದಿದೆ. ಕಾಂತಾರ ಸಿನಿಮಾಕ್ಕೆ ಹದಿನೈದು ಕೋಟಿ ಬಂಡವಾಳ ಹಾಕಿದ್ರು. ಆದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾಕ್ಕೆ ಬರೋಬ್ಬರಿ ನೂರ ಮೂವತ್ತು ಕೋಟಿ ರೂಪಾಯಿ ಬಂಡವಾಳ ಹೂಡಲಾಗಿದೆ. ಅದನ್ನು ಉಪಯೋಗಿಸಿಕೊಂಡು ಅದ್ಭುತವಾಗಿ ಸಿನಿಮಾವನ್ನ ಪ್ರೇಕ್ಷಕರಿಗೆ ಉಣಬಡಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೈದು ಕೋಟಿಗೆ ನಿರ್ಮಾಣವಾದ ಕಾಂತಾರ ಸಿನಿಮಾವು ಬರೋಬ್ಬರಿ ನಾನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿತ್ತು. ಆದರೆ ಈಗ ನೂರ ಮೂವತ್ತು ಕೋಟಿಯಲ್ಲಿ ನಿರ್ಮಾಣವಾದ cinema Kantara chapter one cinema ಕನಿಷ್ಠ ಅಂತಂದ್ರು ಸಾವಿರದ ಐನೂರು ಕೋಟಿ ರೂಪಾಯಿ ಮಾಡಲಿದೆ ಎಂದು ಸಿನಿ ಪಂಡಿತರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂತಾರ ಸಿನಿಮಾವು ಇಡೀ ಭಾರತಾದ್ಯಂತ ಬರೋಬ್ಬರಿ ಹದಿಮೂರು ಸಾವಿರದ ಎಂಟುನೂರು ಸ್ಕ್ರೀನ್ಗಳಲ್ಲಿ ಹಿಂದಿ, ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂನಲ್ಲೂ ಕೂಡ ಪ್ರದರ್ಶನಗೊಳ್ಳುತ್ತಿದೆ. ಬೆಂಗಳೂರು ಒಂದರಲ್ಲೇ ಎಂಟುನೂರ ನಲವತ್ತು ಶೋಗಳಲ್ಲಿ ಹೌಸ್ಫುಲ್ ಆಗಿ ಪ್ರದರ್ಶನ ಕಾಣುತ್ತಿದೆ. ಆಂಧ್ರ, ತೆಲಂಗಾಣದಲ್ಲೂ ಕೂಡ ಸಾವಿರದ ನೂರ ನಲವತ್ತು ಥಿಯೇಟರ್ಗಳಲ್ಲಿ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. ಇನ್ನು ಕಾಂತಾರ ಚಾಪ್ಟರ್ ಒನ್ ಕರ್ನಾಟಕದ ಮೊದಲ ದಿನದ ಕಲೆಕ್ಷನ್ ಬರೋಬ್ಬರಿ ಮೂವತ್ತೆಂಟು ಕೋಟಿ ರೂಪಾಯಿ. ಇನ್ನು ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಕನ್ನಡ ಐದು ಭಾಷೆಗಳು ಸೇರಿ ಪ್ರಪಂಚಾದ್ಯಂತ ಮೊದಲ ದಿನದ ಕಲೆಕ್ಷನ್ ಎಷ್ಟು ಅಂದ್ರೆ ಬರೋಬ್ಬರಿ ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇವತ್ತು ಗುರುವಾರ, ಹಬ್ಬದ ದಿನ. ಇನ್ನೂ ಮೂರು ದಿನಗಳು ರಜಾ ಇರೋ ಕಾರಣ ಹೌಸ್ಫುಲ್ ಪ್ರದರ್ಶನ ಕಂಡರೆ ಮೊದಲ ನಾಲ್ಕು ದಿನಗಳಲ್ಲೇ ಐನೂರು ಕೋಟಿ ರೂಪಾಯಿ ಗಳಿಸಿ ಎಲ್ಲಾ ದಾಖಲೆಯನ್ನ ಉಡೀಸ್ ಮಾಡಲಿದೆ. ಇನ್ನು ಕೆಜಿಎಫ್ ಚಾಪ್ಟರ್ ಟೂ ಸಿನಿಮಾ ಮೊದಲ ದಿನವೇ ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಗಳಿಸಿತ್ತು. ಆದರೆ ಕಾಂತಾರ ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಗಳಿಸಿದೆ. ಕೆಜಿಎಫ್ ರೆಕಾರ್ಡ್ನ ಬ್ರೇಕ್ ಆಗದೇ ಇದ್ರೂ ಕೂಡ ನಮ್ಮ ಕನ್ನಡದ ಸಿನಿಮಾ ದೊಡ್ಡ ಯಶಸ್ಸು ಕಾಣುತ್ತಿರೋದು ನಮಗೆ ಖುಷಿ ತಂದಿದೆ. ಇನ್ನು ನಿಮಗೇನನ್ಸುತ್ತೆ ಸ್ನೇಹಿತರೆ, ಕೆಜಿಎಫ್ ಚಾಪ್ಟರ್ ಟೂನ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ರೆಕಾರ್ಡ್ ಅನ್ನ ಕಾಂತಾರ ಸಿನಿಮಾ ಬ್ರೇಕ್ ಮಾಡುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.